ನಮಸ್ಕಾರ. ಇಂದು ನಾವು ನಿಸರ್ಗದ ಒಂದು ಅದ್ಭುತ ಸ್ವರೂಪದ ಬಗ್ಗೆ, ಹಾಗೇನೆ ಭೂಮಿ ಮೇಲೆ ಸರಿಯಾದ ಹವಾಮಾನ ಸ್ಥಿತಿಯನ್ನ ಮುನ್ಸೂಚನೆ ಮಾಡೋದಕ್ಕೆ ಏಕೆ ಸಾಧ್ಯ ಇಲ್ಲ, ಅದರ ಹಿನ್ನೆಲೆಯಲ್ಲಿ ಯಾವ ಭೌತಿಕ ತತ್ವ ಕೆಲಸ ಮಾಡ್ತದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಭೂಮಿಯ ಯಾವುದೋ ಸಣ್ಣ ಮೂಲೆಯಲ್ಲಿ ಜರುಗ್ತಕ್ಕಂಥ ಲೆಕ್ಕಕ್ಕೆ ತೆಗೆದುಕೊಳ್ಳೋದಕ್ಕೆ ಅನರ್ಹವಾದಂತಹ ಬದಲಾವಣೆಗಳು ದೂರದಲ್ಲಿ ಎಲ್ಲಿಯೋ ಭಾರಿ ಪರಿಣಾಮಗಳನ್ನ ಉಂಟು ಮಾಡಬಲ್ಲವು. ಇದನ್ನ ವಿಜ್ಞಾನದಲ್ಲಿ ಪತಂಗ ಪರಿಣಾಮ ಅಥವಾ Butterfly Effect ಅಂತ ಕರೀತಾರೆ. ಆಲಂಕಾರಿಕವಾಗಿ ಚೀನಾದಲ್ಲಿ ಚಿಟ್ಟೆಯೊಂದು ರೆಕ್ಕೆ ಬಡಿದ್ರೆ ದೂರದ ಅಮೆರಿಕಾದ ಟೆಕ್ಸಾಸ್ನಲ್ಲಿ ಕೊಡೆ ಹಿಡಿಬೇಕಾಗುತ್ತೆ ಅಂತ ಹೇಳೋದು ಕೂಡ ರೂಢಿನಲ್ಲಿದೆ. ಪತಂಗ ಪರಿಣಾಮ ಅಂದ್ರೆ ಏನು ಅಂತ ತಿಳಿಯೋದಕ್ಕೆ ಮೊದಲು ನಾವು ಕಾಲದಲ್ಲಿ ಸ್ವಲ್ಪ ಹಿಂದಕ್ಕೆ ಸಾಗಬೇಕಾಗುತ್ತೆ. ಹದಿನೇಳನೇ ಶತಮಾನದಲ್ಲಿ ಐಸಾಕ್ ನ್ಯೂಟನ್ ಚಲನೆಯ ನಿಯಮಗಳನ್ನು ತಿಳಿಸಿದಾಗ ಯಾವುದೇ ಒಂದು ಭೌತಿಕ ವ್ಯವಸ್ಥೆಯ ಆರಂಭಿಕ ಸ್ಥಿತಿಗಳು ತಿಳಿದಿದ್ರೆ ಮುಂದೆ ಆ ಸ್ಥಿತಿ ಹೇಗೆ ಬದಲಾಗ್ತೈತೆ ಅಂತ ತಿಳಿಯೋದು ಸಾಧ್ಯ ಅಂತ ಭಾವಿಸಲಾಗಿತ್ತು. ಸಾಮಾನ್ಯ ಭೌತಕಾಯಗಳ ಚಲನೆ, ಗ್ರಹ ತಾರೆ ಧೂಮಕೇತುಗಳ ಚಲನೆಗೆ ಇದು ಸರಿ ಅಂತ ಗೊತ್ತಾಗಿತ್ತು. ಫ್ರಾನ್ಸ್ನ ಖ್ಯಾತ ಭೌತ ವಿಜ್ಞಾನಿ ಮತ್ತು ಗಣಿತಜ್ಞನಾಗಿದ್ದಂತಹ ಪಿಯರೆ ಸೈಮನ್ ಲ್ಯಾಪ್ಲಾಸ್ ಒಬ್ಬ ಮಹಾಬುದ್ಧಿಶಾಲಿ ದೈತ್ಯನನ್ನ ಅಥವಾ ವ್ಯಕ್ತಿಯನ್ನ ಊಹಿಸಿಕೊಂಡಿದ್ದ. ಈ ದೈತ್ಯನಿಗೆ ಅಥವಾ ದೆವ್ವಕ್ಕೆ ವಿಶ್ವದಲ್ಲಿ ಯಾವುದೇ ಕ್ಷಣದಲ್ಲಿ ಎಲ್ಲ ಬಿಂದುಗಳಲ್ಲಿ ಇರಬಹುದಾದಂತಹ ಭೌತಿಕ ಸ್ಥಿತಿಗಳನ್ನು ಕೊಟ್ಟರೆ ಆತ ಚಲನೆ ನಿಯಮಗಳನ್ನ ಬಳಸಿ ಮುಂದಿನ ಯಾವುದೇ ಗಳಿಗೆಯಲ್ಲಿ ವಿಶ್ವದ ಯಾವುದೇ ಬಿಂದುವಿನಲ್ಲಿ ಇರಬಹುದಾದಂತಹ ಭೌತಿಕ ಸ್ಥಿತಿಯನ್ನ ತಿಳಿಸ್ತಾನೆ ಅಂತಕ್ಕಂಥ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದ. ಈಗ ಈ ದೈತ್ಯನನ್ನ ಅಥವಾ ದೆವ್ವವನ್ನ ಲಾಪ್ಲಾಸ್ ದೆವ್ವ ಅಂತ ಕರೀತಕ್ಕಂಥದ್ದು ರೂಢಿ. ಇದರ ಅರ್ಥ ಏನಂದ್ರೆ, ನಿರ್ದಿಷ್ಟ ಗಳಿಗೆನಲ್ಲಿ ಇರ್ತಕ್ಕಂಥ ಒಟ್ಟು ವಿಶ್ವದ ಭೌತಿಕ ಸ್ಥಿತಿ ತಿಳಿದಿದ್ರೆ ಮುಂದೆ ವಿಶ್ವದಲ್ಲಿ ಜರುಗಬಹುದಾದಂಥ ಎಲ್ಲ ಸ್ಥಿತಿಗಳನ್ನ ತಿಳಿಬಹುದು ಅಂತ ಅರ್ಥ. ಇದರ ನೈಜ ಪರಿಣಾಮ ಏನಂತ ಹೇಳಿದ್ರೆ, ಭವಿಷ್ಯ ಈಗಾಗಲೇ ಪೂರ್ವ ನಿರ್ಧಾರಿತವಾಗಿದೆ ಅಂತ ಅರ್ಥ ಆಗುತ್ತೆ. ಪತಂಗ ಪರಿಣಾಮ ಹೇಗಾಗ್ತೈತೆ ಅಂತ ತಿಳಿಯೋದಕ್ಕೆ ಮೊದಲು ನಾವು ನಮಗೆ ಗೊತ್ತಿರ್ತಕ್ಕಂಥ ಸರಳ ಲೋಲಕ ಅಥವಾ ಸಿಂಪಲ್ ಪೆಂಡುಲಮ್ ಒಂದನ್ನ ಪರಿಗಣಿಸೋಣ. ಮೇಲಿನಿಂದ ತೂಗು ಹಾಕಿರ್ತಕ್ಕಂಥ ಈ ಲೋಲಕ ಯಾವುದೇ ಘರ್ಷಣೆ ಇಲ್ಲದೆ ಇರತಕ್ಕಂಥ ಸ್ಥಿತಿನಲ್ಲಿ ಹೊಯ್ದಾಡೋದನ್ನ, ಹಾಗೆ ಅದು ಹೊಯ್ದಾಡ್ತಕ್ಕಂಥ ಪಥ ಅಥವಾ ಜಾಡನ್ನ ನಾವು ಸಮತಲದ ಮೇಲೆ ಎಳೆದು ಗುರುತಿಸಬಹುದು. ಅಂತಹ ಪಥ ಅಥವಾ ಜಾಡು ವೃತ್ತವಾಗಿರ್ತೈತೆ. ಘರ್ಷಣೆ ಇದ್ದಾಗ ಲೋಲಕ ಸುರುಳಿಯಂತೆ ಸುತ್ತಿ ಕೊನೆಗೆ ಒಂದು ನಿಲುಗಡೆ ಬಿಂದುಗೆ ಬಂದು ನಿಲ್ತೈತೆ. ಅಂದ್ರೆ ಅದು ಓಲಾಡೋದನ್ನ ನಿಲ್ಲಿಸಿ ಒಂದು ತಟಸ್ಥ ಬಿಂದುವಿನಲ್ಲಿ ನಿಂತಿರ್ತೈತೆ. ಸ್ವತಂತ್ರವಾದ ಮೂರು ಲೋಲಕಗಳನ್ನ ಹೀಗೆ ಹೊಯ್ದಾಡಗಳು ಬಿಟ್ಟಾಗಲೂ ಕೂಡ ಮೂರು ವಿವಿಧ ವೃತ್ತಗಳು ಸಮತಲದ ಮೇಲೆ ಮೂಡ್ತವೆ. ಈ ವೃತ್ತದ ಪಥಗಳು ಅಥವಾ ಜಾಡುಗಳು ಒಂದನ್ನೊಂದು ದಾಟೋದಿಲ್ಲ. ಇಂಥ ಚಲನೆಯನ್ನ ವಿಜ್ಞಾನ ಮತ್ತು ಗಣಿತದಲ್ಲಿ ಸಿಂಪಲ್ ಹಾರ್ಮೋನಿಕ್ ಮೋಷನ್ ಅಥವಾ ಸರಳ ಸಂಗತ ಚಲನೆ ಅಂತ ಕರೀತಾರೆ.
ಆದ್ರೆ ಈ ಲೋಲಕಗಳು ಒಂದನ್ನ ಇನ್ನೊಂದು ಪ್ರಭಾವಿಸುವಂತಿದ್ರೆ ಅವುಗಳ ಚಲನೆಯ ಪಥ ಅಥವಾ ಜಾಡುಗಳು ಒಂದನ್ನೊಂದು ಅಡ್ಡ ಹತ್ತಿ ಅಡ್ಡ ದಾಟಿ ಸಾಗ್ತವೆ. ಐಸಾಕ್ ನ್ಯೂಟನ್ ಭೂಮಿ ಮತ್ತು ಸೂರ್ಯ ಎರಡರ ಸಂಯೋಜಿತ ಪಥವನ್ನು ನಿರ್ಧಾರ ಮಾಡೋದಕ್ಕೆ ಪ್ರಯತ್ನ ಮಾಡಿ ಅದರಲ್ಲಿ ಯಶಸ್ಸನ್ನು ಕಂಡಿದ್ದ. ಇದಕ್ಕೆ ಚಂದ್ರನ ಪಥವನ್ನು ಸೇರಿಸಿದಾಗ ಆತನಿಗೆ ಈ ಮೂರು ಆಕಾಶಕಾಯಗಳ ಸಂಯೋಜಿತ ಪಥ ಹೇಗಿರ್ತೈತೆ ಅಂತ ನಿರ್ಧಾರ ಮಾಡೋಕ್ಕೆ ಆಗಿರಲಿಲ್ಲ. ಇದನ್ನ ತಿಳಿದಂತ ಐಸಾಕ್ ನ್ಯೂಟನ್ ತನ್ನ ಗೆಳೆಯನಾದಂಥ ಎಡ್ಮಂಡ್ ಹ್ಯಾಲಿಗೆ ಮೂರು ಕಾಯಗಳ ಸಂಯೋಜಿತ ಪಥವನ್ನ ನನ್ನಿಂದ ತೀರ್ಮಾನ ಮಾಡೋದಕ್ಕೆ ಆಗ್ತಾ ಇಲ್ಲ, ಆದ್ರಿಂದ ನಾನೀಗ ಆ ಕುರಿತಾಗಿ ಚಿಂತಿಸುವುದನ್ನೇ ಬಿಟ್ಟಿದ್ದೀನಿ ಅಂತ ಹೇಳಿದ್ದ. ಐಸಾಕ್ ನ್ಯೂಟನ್ ತೀರಿಕೊಂಡ ಇನ್ನೂರು ವರ್ಷಗಳ ನಂತರ ಬಂದಂತ ಪ್ರಸಿದ್ಧ ಗಣಿತಜ್ಞ ಹೆನ್ರಿ ಪಾಯಿಂಟ್ಕೇರ್ ಮೂರು ಕಾಯಗಳ ಸಮಸ್ಯೆಗೆ ಪರಿಹಾರ ಇಲ್ಲ ಅಂತ, ಇದು ಒಂದು ಬಗೆಯ ಗೋಜಲಿನ ಅಥವಾ ಗೊಂದಲದ ಸ್ಥಿತಿ ಅಂತ ಸೂಚಿಸ್ತ. ಈಗ ಇದನ್ನ ಇಂಥ ಗೋಜಲಿನ ಸ್ಥಿತಿಯನ್ನ ಗಣಿತ ಮತ್ತು ಭೌತ ವಿಜ್ಞಾನದಲ್ಲಿ ಖಾವೋಸ್ ಅಂತ ಕರೀತಾರೆ. ಈ ಖಾವೋಸ್ Butterfly Effect ಅಥವಾ ಪತಂಗ ಪರಿಣಾಮಕ್ಕೆ ಮೂಲ ಕಾರಣ ಆಗಿದೆ. ಅನಿಲ ಮತ್ತು ದ್ರವಗಳ ಅಧ್ಯಯನ ಮಾಡ್ತಕ್ಕಂಥ ವಿಜ್ಞಾನಿಗಳಿಗೆ ಮತ್ತು ಇಂಜಿನಿಯರ್ಗಳಿಗೆ ನೇವಿಯರ್ ಸ್ಟೋಕ್ಸ್ ಅಂತಕ್ಕಂಥ ಸಮೀಕರಣ ಚಿರಪರಿಚಿತ ಆಗಿರುತ್ತೆ. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಹೆಚ್ ಎಡ್ ಲೊರೆಂಟ್ ಅಂತಕ್ಕಂಥ ಒಬ್ಬ ವಿಜ್ಞಾನಿ ಭೂಮಿಯ ವಾತಾವರಣದ ಸ್ಥಿತಿಗಳನ್ನ ತಿಳಿಸ್ತಕ್ಕಂಥ ನೇವಿಯರ್ ಸ್ಟೋಕ್ಸ್ ಸಮೀಕರಣಗಳನ್ನ ಸರಳ ರೂಪದಲ್ಲಿ ಪರಿಗಣಿಸಿ ಅವುಗಳ ಪರಿಹಾರಗಳನ್ನು ಹುಡುಕೋದಕ್ಕೆ ಪ್ರಯತ್ನ ಮಾಡಿರ್ತಾನೆ. ಭೂಮಿಯ ವಾತಾವರಣದ ತಾಪಮಾನ, ತೇವಾಂಶ, ಮಳೆ, ಗಾಳಿಗಳ ಈಗಿನ ಸ್ಥಿತಿಗಳನ್ನ ಪರಿಗಣಿಸಿ ಅವುಗಳ ಮುಂದೆ ಬದಲಾಗ್ತಕ್ಕಂಥದ್ದು ಹೇಗಿರ್ತೈತೆ ಅಂತ ತಿಳಿಯೋದಕ್ಕೆ ಆತ ಹವಾಮಾನ ಮುನ್ನಡೆಯೋದಕ್ಕೆ ಪ್ರಯತ್ನ ಮಾಡಿರ್ತಾನೆ. ಈಗ ಈ ಸಮೀಕರಣಗಳನ್ನ ಲೊರೆಂಟ್ಸ್ ಮಾಡಲ್ ಅಂತ ಕರೀತಾರೆ. ಎಡ್ ಲೊರೆಂಟ್ ತನ್ನ ಸಂಶೋಧನೆಯಲ್ಲಿ Butterfly Effect ಅಥವಾ ಪತಂಗ ಪರಿಣಾಮ ಅಂತಕ್ಕಂಥ ಒಂದು ನಿರ್ದಿಷ್ಟ ಸಂಗತಿಯನ್ನ ಗಮನಿಸ್ತಾನೆ. ಎಡ್ ಲೊರೆಂಟ್ಸ್ನ Butterfly Effect ಲೇಖನ ಸಾರ್ವಜನಿಕರ ಗಮನ ಮತ್ತು ಕುತೂಹಲವನ್ನು ಸೆಳೆಯಷ್ಟು ಬೇರೆ ಇನ್ಯಾವುದೇ ವೈಜ್ಞಾನಿಕ ಲೇಖನ ಕೂಡ ಸೆಳೆದಿಲ್ಲ ಅಂತ ನಾವು ಹೇಳ್ಬೋದೇನೋ. Butterfly Effect ಅಥವಾ ಪತಂಗ ಪರಿಣಾಮ ಕುರಿತಾಗಿ ಹಾಲಿವುಡ್ ಮೂಲದಲ್ಲಿ ಈವರೆಗೆ ಅರವತ್ತಕ್ಕೂ ಹೆಚ್ಚು ಸಿನಿಮಾಗಳು ಮತ್ತು ಸಾಕ್ಷ್ಯಚಿತ್ರಗಳು ಮೂಡಿ ಬಂದಿರೋದೇ ಇದಕ್ಕೆ ಸಾಕ್ಷಿಯಾಗೈತೆ. ಎಚ್ ಲೊರೆಂಟ್ಸ್ ಭೂಮಿಯ ವಾತಾವರಣದಲ್ಲಿ ಜರುಗತಕ್ಕಂಥ ಬದಲಾವಣೆಗಳನ್ನ ಗಣಕಗಳ ಮೂಲದಕ್ಕೆ ಪರಿಹಾರ ಹುಡುಕೋದಕ್ಕೆ ಪ್ರಯತ್ನ ಮಾಡಿರ್ತಾನೆ. ವಾತಾವರಣದಲ್ಲಿ ಇರ್ತಕ್ಕಂಥ ತಾಪಮಾನ, ಒತ್ತಡ, ತೇವಾಂಶ ಮುಂತಾದ ಹನ್ನೆರಡು ಬದಲಾಗ್ತಕ್ಕಂಥ ಗುಣಲಕ್ಷಣಗಳನ್ನ ಪ್ರತಿನಿಧಿಸ್ತಕ್ಕಂಥ ಹನ್ನೆರಡು ಸಮೀಕರಣಗಳನ್ನ ಎಡ್ ಲಾರೆಂಟ್ ಹೊಂದಿರ್ತಾನೆ. ಗಣಕವನ್ನ ಬಳಸಿ ಕಾಲ ಸೇರಿದಂತೆ ಈ ಭೌತ ಸ್ಥಿತಿಗಳು ಹೇಗೆ ಬದಲಾಗ್ತವೆ ಮತ್ತು ಒಟ್ಟಾರೆ ಸ್ಥಿತಿ ಹೇಗಿರ್ತೈತೆ ಅಂತ ಲೆಕ್ಕ ಹಾಕಕ್ಕೆ ಮುಂದಾಗ್ತಾನೆ. ದಕ್ಕಿದ ಉತ್ತರಗಳನ್ನ ಗಣಕ ಕಾಳಿ ಹಾಳೆ ಮೇಲೆ ಮುದ್ರಿಸ್ತಾ ಇರುತ್ತೆ. ಎಡ್ ಲೊರೆಂಟ್ ಒಮ್ಮೆ ಆರಂಭಿಕ ಸ್ಥಿತಿಗಳನ್ನ ಕೊಟ್ಟು ಸಂಪೂರ್ಣವಾಗಿ ಫಲಿತಾಂಶಗಳನ್ನ ಪಡೆದಿರ್ತಾನೆ. ಈ ಲೆಕ್ಕಾಚಾರಗಳನ್ನ ಮತ್ತೊಮ್ಮೆ ಪರೀಕ್ಷೆ ಮಾಡೋದಕ್ಕಾಗಿ ಆತ ಎರಡನೇ ಬಾರಿಗೆ ಮೊದಲಿಂದ ಲೆಕ್ಕಾಚಾರಗಳನ್ನ ಪ್ರಾರಂಭ ಮಾಡೋದಕ್ಕೆ ಬದಲಾಗಿ ಮೊದಲನೇ ಸಲ ಸಿಕ್ಕಿದ ಒಂದು ಅವಧಿಯ ನಂತರದ ಸ್ಥಿತಿಗಳನ್ನ ಆರಂಭಿಕ ಸ್ಥಿತಿಗಳು ಅಂತ ಪರಿಗಣಿಸಿ ಗಣಕಕ್ಕೆ ನೀಡಿರ್ತಾನೆ. ಆಗ ಬಂದಂತ ಫಲಿತಾಂಶ ಮೊದಲನೇದಕ್ಕಿಂತ ಬಹಳ ಬೇರೆಯದೇ ಆಗಿರ್ತತೆ. ಇದನ್ನು ಗಮನಿಸಿದಂತ ಎಡ್ ಲೋರೆಂಟ್ ಗಣಕದಲ್ಲಿ ಏನೋ ತಪ್ಪಾಗಿದೆ ಅಂತ ಮೊದಲು ಸಲ ಭಾವಿಸಿರ್ತಾನೆ. ಇದಾದ ನಂತರ ಆತ ಹನ್ನೆರಡು ಭೌತ ಸ್ಥಿತಿಗಳ ಬದಲು ವಾತಾವರಣದ ಮೇಲಿನ ತಾಪಮಾನ, ಕೆಳಗಿನ ತಾಪಮಾನ ಹಾಗೆ ಸಾಂದ್ರತೆಯನ್ನು ಮಾತ್ರ ಪರಿಗಣಿಸ್ತಾನೆ. ಕೇವಲ ಈ ಮೂರು ಭೌತ ಸ್ಥಿತಿಗಳು ಇದ್ದಾಗಲೂ ಕೂಡ ಮೊದಲಿನಂತೆ ಎರಡು ವಿಭಿನ್ನವಾದ ಉತ್ತರಗಳು ಬರ್ತವೆ. ಇದಕ್ಕೆ ಕಾರಣವನ್ನು ಹುಡುಕೋದಕ್ಕೆ ಎಡ್ ಲೋರೆಂಟ್ ಪ್ರಾರಂಭ ಮಾಡ್ತಾನೆ. ಆರಂಭಿಕ ಸ್ಥಿತಿಗಳನ್ನು ಕೊಟ್ಟಾಗ ಒಂದು ನಿರ್ದಿಷ್ಟ ಕಾಲದ ನಂತರ ಸಿಗ್ತಕ್ಕಂಥ ಫಲಿತಾಂಶಗಳು ದಶಮಾಂಶ ಸಂಖ್ಯೆಯ ಸರಣಿಗಳಿರ್ತವೆ. ಗಣಕ ಈ ದಶಮಾಂಶಗಳನ್ನ ಮೂರನೇ ಒಂದು ಸ್ಥಾನಕ್ಕೆ ನಿಲ್ಲಿಸ್ತಾ ಇರುತ್ತೆ. ಅಂದ್ರೆ ನಿಜವಾಗಿಯೂ ಬಂದಂತಹ ಮೌಲ್ಯಗಳನ್ನ ಸಾವಿರದ ಒಂದು ಭಾಗಕ್ಕೆ ಅದು ಸೀಮಿತಗೊಳಿಸ್ತಾ ಇರುತ್ತೆ. ಇದರಿಂದಾಗಿಯೇ ಎರಡು ವಿಭಿನ್ನ ಫಲಿತಾಂಶಗಳು ದಕ್ತಾ ಇರೋದನ್ನ ಲೋರೆಂಟೋ ಪತ್ತೆ ಹಚ್ತಾನೆ. ಹಲವಾರು ಸಲ ತನ್ನ ಲೆಕ್ಕಾಚಾರಗಳ ಪರಿಶೀಲಿಸಿದಂತ ಎಡ್ ಲೋರೆಂಜ್ ಆರಂಭಿಕ ಸ್ಥಿತಿಗಳಲ್ಲಿ ಅತ್ಯಲ್ಪ ಸಾವಿರದಲ್ಲಿ ಒಂದು ಅಂಶದಷ್ಟು ಬದಲಾದ್ರೂ ಕೂಡ ಅಂತಿಮ ಫಲಿತಾಂಶದಲ್ಲಿ ಭಾರೀ ಬದಲಾವಣೆಗಳು ಉಂಟಾಗ್ತವೆ ಅಂತ ಕಂಡುಕೊಳ್ತಾನೆ. ಇದನ್ನ ಆರಂಭಿಕ ಸ್ಥಿತಿಯ ಸಂವೇದನೆಯ ಅವಲಂಬನೆ ಅಥವಾ sensitive dependence of initial conditions ಅಂತ ಈತ ಕರೀತಾನೆ. ಇದು ಯಾವುದೇ ಒಂದು ಗೋಜಲು ಸ್ಥಿತಿಯ ವಿಶಿಷ್ಟ ಲಕ್ಷಣ ಆಗಿರುತ್ತೆ ಅಂತ ಈತ ಪತ್ತೆ ಹಚ್ಚಿ ವಿವರಣೆ ಕೊಡ್ತಾನೆ. ಅತ್ಯಲ್ಪ ವ್ಯತ್ಯಾಸ ಇರತಕ್ಕಂಥ ಹಲವು ಆರಂಭಿಕ ಸ್ಥಿತಿಗಳು ಅಂತಿಮದಲ್ಲಿ ಭಾರಿ ವ್ಯತ್ಯಾಸದ ಫಲಿತಾಂಶಗಳನ್ನ ಕೊಡ್ತವೆ. ಅಂದ್ರೆ ಭೌತ ವ್ಯವಸ್ಥೆ ತನ್ನ ಮೂಲ ಸ್ಥಿತಿಯನ್ನ ಎಂದಿಗೂ ತಲುಪೋದಿಲ್ಲ. ಅಂದ್ರೆ ಘಟನೆಗಳು ಮರುಕಳಿಸೋದಿಲ್ಲ. ಮೊದಲು ಈ ಸ್ಥಿತಿ ಬದಲಾವಣೆಗಳು ಸಣ್ಣದಾಗಿರ್ತವೆ, ಮುಂದೆ ಒಂದರಿಂದ ಒಂದು ಇನ್ನೊಂದು ದೂರವಾಗಿ ಸರಿತೊಡಗುತ್ತವೆ ಅಂತ ಎರಡು ಲೋಲಕಗಳ ಮೂಲಕ ಕೂಡ ನಾವು ತೋರಿಸೋದಕ್ಕೆ ಸಾಧ್ಯ. ಮೂರು ಆಯಾಮಗಳ ದೇಶಕಾಲದಲ್ಲಿ ನಾಲ್ಕನೇ ಆಯಾಮದ ಕಾಲದ ಹಿನ್ನೆಲೆಯಲ್ಲಿ ಬದಲಾಗ್ತಕ್ಕಂಥ ಗೋಚರಗಳ ಚಿತ್ರಣ ಒಂದು ರೀತಿಯಲ್ಲಿ ಪತಂಗದ ಆಕಾರವನ್ನು ತಾಳ್ತದೆ. ಹಲವು ಆರಂಭಿಕ ಸ್ಥಿತಿಗಳಿಂದ ಪ್ರಾರಂಭವಾದಂಥ ಗೋಜಲಿನ ಚಲನೆ ಕೆಲ ಕಾಲದ ನಂತರ ನಿರ್ದಿಷ್ಟ ಆಕಾರದ ಜಾಡುಗಳಾಗ್ತೈತೆ. ಈ ಜಾಡುಗಳು ಪತಂಗದ ಎರಡು ರೆಕ್ಕೆಗಳಂತೆ ಇದ್ದು ಈ ಪಥಗಳು ಅಂದ್ರೆ ಜಾಡುಗಳು ಒಂದನ್ನು ಇನ್ನೊಂದು ದಾಟೋದಿಲ್ಲ. ಆದ್ರಿಂದಲೇ ಇದಕ್ಕೆ ಪತಂಗ ಪರಿಣಾಮ ಅಂತ ಕರೀತಾರೆ. ವಿಶ್ವದಲ್ಲಿ ಈ ಗೋಜಲಿನಿಂದಾಗಿ ಯಾವುದೇ ಒಂದು ಭೌತಿಕ ಸ್ಥಿತಿ ಮುಂದೆ ಯಾವ ಸ್ಥಿತಿ ತಲುಪ್ತೈತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಸಾಮಾನ್ಯ ಲೋಲಕದಲ್ಲಿನ ಸ್ಥಿತಿಗಳು ಪುನರಾವರ್ತವಾದ್ರೆ ಗೋಜಲು ಸ್ಥಿತಿಗಳಲ್ಲಿ ಈ ಪುನರಾವರ್ತನೆ ಆಗೋದಿಲ್ಲ. ಆದ್ರೆ ನಾವು ನೇವಿಯರ್ ಸ್ಟೋಕ್ಸ್ ಸಮೀಕರಣಗಳನ್ನ ಗಮನಿಸಿದ್ರೆ ಇವುಗಳಲ್ಲಿ ಯಾವುದೇ ಅನಿರ್ಧಕ ಅನಿರ್ಧಾರದ ಅಂಶ ಇಲ್ಲ. ಆದ್ರೆ ಆರಂಭಿಕ ಸ್ಥಿತಿಗಳಲ್ಲಿನ ವ್ಯತ್ಯಾಸ ಇವು ಬೇರೆ ಬೇರೆ ದಾರಿಗಳಲ್ಲಿ ಸಾಗುವಂಗೆ ಮಾಡುತ್ತೆ. ನೈಜವಾಗಿಯೂ ನಿರ್ಧಾರಕವಾದ ಸ್ಥಿತಿನಲ್ಲಿ ಅನಿರ್ಧಾರಕತೆಯ ಗೋಜಲು ಸೇರಿರ್ತದೆ. ಯಾಕೆಂದ್ರೆ ಆರಂಭಿಕ ಸ್ಥಿತಿಗಳು ನೈಜ ಸಂಖ್ಯೆಯಂತೆ ಅನಂತ ವಿಸ್ತೃತವಾಗಿರ್ತವೆ. ಆದ್ರಿಂದ ನೈಜ ಆರಂಭಿಕ ಸ್ಥಿತಿಯ ಬದಲು ಅದರ ಅಂದಾಜನ್ನು ಮಾತ್ರ ನಾವು ಪರಿಗಣಿಸಿರ್ತೇವೆ. ಲೊರೆಂಜ್ ಮಾದರಿನಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಆಗ್ತಕ್ಕಂಥ ಲೆಕ್ಕಕ್ಕೆ ತೆಗೆದುಕೊಳ್ಳೋದಕ್ಕೆ ಅನರ್ಹ ಎನಿಸ್ತಕ್ಕಂಥ ಸಂಗತಿಗಳು ದೂರದಲ್ಲಿ ಭಾರಿ ಪರಿಣಾಮಗಳನ್ನ ಉಂಟು ಮಾಡುತ್ತವೆ. ಈ ಮಾದರಿ ಭೂಮಿಯ ಮೇಲಿನ ಯಾವ ನಿರ್ದಿಷ್ಟ ಸ್ಥಾನ ಪತಂಗ ಪರಿಣಾಮಕ್ಕೆ ಆರಂಭಿಕ ನೆಲೆ ಅಥವಾ ಮೂಲ ಸ್ಥಾನ ಅಂತ ತಿಳಿಸೋದಿಲ್ಲ. ಮೂಲದಲ್ಲಿ ಭೂಮಿಯ ವಾತಾವರಣದಲ್ಲಿ ಸ್ಥಳೀಯವಾದ ಸಣ್ಣ ಬದಲಾವಣೆಗಳಿಂದ ಯಾವುದೇ ರೀತಿಯ ಸಂಬಂಧ ಇರದ ದೂರದ ಯಾವುದೋ ಪ್ರದೇಶದಲ್ಲಿ ಉಂಟಾಗಬಹುದಾದಂತಹ ಭಾರಿ ಪರಿಣಾಮಗಳನ್ನು ಕುರಿತಾಗಿ Butterfly Effect ಅಥವಾ ಪತಂಗ ಪರಿಣಾಮ ತಿಳಿಸ್ತತೆ. ಎಡ್ ಲೊರೆನ್ಸ್ ತನ್ನ ಫಲಿತಾಂಶಗಳನ್ನ ಪ್ರಕಟ ಮಾಡಿದಾಗ ಕಡಲ ಹಕ್ಕಿ ರೆಕ್ಕೆ ಬಡಿದಾಗ ವಾತಾವರಣದಲ್ಲಿ ಉಂಟಾಗ್ತಕ್ಕಂಥ ಬದಲಾವಣೆಗಳ ಬಗ್ಗೆ ಹೇಳಿದ್ದ. ಆದ್ರೆ ಮುಂದಿನ ದಿನಗಳಲ್ಲಿ Butterfly Effect ಪತಂಗ ಪರಿಣಾಮ ಅನ್ನೋದೇ ಜನರ ಗಮನವನ್ನು ಸೆಳೆದು ಅದು ಜನಜನಿತವಾಯಿತು. ಲೊರೆನ್ಸ್ ಮಾದರಿಗೆ ಪರಿಹಾರ ಹುಡುಕೋದಕ್ಕೆ ಪ್ರಯತ್ನ ಮಾಡಿದಂಥವ್ರು ಕೆಲವು ಸೋಜಿಗದ ಫಲಿತಾಂಶಗಳನ್ನ ಗುರುತಿಸಿದ್ದಾರೆ. ಕ್ಲೇ ಇನ್ಸ್ಟಿಟ್ಯೂಟ್ನು ಈ ಪತಂಗ ಪರಿಣಾಮದ ಸಮೀಕರಣಗಳಿಗೆ ಸರಿಯಾಗಿ ಪರಿಹಾರ ಒದಗಿಸಿಕೊಟ್ಟವರಿಗೆ ಹತ್ತು ಲಕ್ಷ ಮಿಲಿಯನ್ ಡಾಲರ್ ಬಹುಮಾನವನ್ನು ಕೂಡ ತೆಗೆದಿರಿಸಿದೆ. ಈಗ ಗಣಕಗಳು ಇರೋದ್ರಿಂದ ಈ ಸಮೀಕರಣವನ್ನು ಸುಲಭವಾಗಿ ಬಿಡಿಸಬಹುದು ಅಂತಕ್ಕಂಥ ನಮ್ಮ ತಿಳುವಳಿಕೆಗೆ ದೊಡ್ಡ ಅಡಚಣೆ ಉಂಟಾಗ್ತತೆ. ಯಾಕೆಂತ ಹೇಳಿದ್ರೆ ಇತ್ತೀಚಿನ ಕೆಲವು ಸಂಶೋಧನೆಗಳು ಚಿಟ್ಟೆಗಳು ರೆಕ್ಕೆ ಬಡಿಯೋದು ಒತ್ತಟ್ಟಿಗಿರಲಿ, ಅಣುಗಳ ಮಟ್ಟದಲ್ಲಿ ನಡೀತಕ್ಕಂಥ ಕೆಲವು ಬದಲಾವಣೆಗಳು ಕೂಡ ಸ್ಥೂಲ ಜಗತ್ತಿನಲ್ಲಿ ಎದ್ದು ಕಾಣ್ತಕ್ಕಂಥ ಪರಿಣಾಮಗಳನ್ನ ಉಂಟು ಮಾಡ್ತವೆ ಅಂತ ತೋರಿಸ್ಕೊಟ್ಟಿದ್ದಾವೆ. ಇಂತಹ ಸೂಕ್ಷ್ಮ ಮಟ್ಟಕ್ಕೆ ಹೋಗಿ ಸ್ಥಿತಿಗಳನ್ನು ಲೆಕ್ಕ ಮಾಡ್ತಕ್ಕಂಥದ್ದು ಸಾಧ್ಯವಿಲ್ಲ. ಭೂಮಿಯ ವಾತಾವರಣದ ಭವಿಷ್ಯವನ್ನ ತಿಳ್ತಕ್ಕಂಥ ಪ್ರಯತ್ನದಲ್ಲಿ ಹೊರಬಂದ ಪತಂಗ ಪರಿಣಾಮ ಅಥವಾ Butterfly Effect ವಿಶ್ವದ ಅಗಾಧ ಪರಿಣಾಮಗಳಿಗೂ ಕೂಡ ಸಲ್ಲೋದನ್ನ ಈಗ ಗುರುತಿಸಲಾಗಿದೆ. ತಾರೆ ನೀಹಾರಿಕೆಗಳ ಉಗಮ ವಿಕಾಸಗಳಲ್ಲಿಯೂ ಕೂಡ ಈ ಪರಿಣಾಮ ತನ್ನ ಪ್ರಭಾವವನ್ನ ತೋರಿಸ್ತದೆ ಅಂತ ವಿಜ್ಞಾನಿಗಳೀಗ ಗುರುತಿಸಿದ್ದಾರೆ. ಈಗ ನೆಲ ಬಿಟ್ಟು ಪತಂಗ ಪರಿಣಾಮ ಬಾನಿನತ್ತ, ಆಕಾಶದತ್ತ, ಅಂತರಿಕ್ಷದತ್ತ ಸಾಗಿದೆ. ಮುಂದಿನ ಹಲವು ಕೋಟಿ ವರ್ಷಗಳಲ್ಲಿ ಸೌರಮಂಡಲದ ಗ್ರಹಗಳ ಚಲನೆಯ ಪಥಗಳು, ಜಾಡುಗಳು ಹೇಗಿರ್ಬೋದು ಅಂತ ಗಣಕಗಳ ಮೂಲಕ ಈಗ ಲೆಕ್ಕಾಚಾರ ಹಾಕಲಾಗುತ್ತೆ. ಅಂದಾಜು ನಲವತ್ತು ಲಕ್ಷ ವರ್ಷಗಳಿಗೆ ಒಮ್ಮೆ ಈ ಜಾಡುಗಳಲ್ಲಿ ಗೋಜಲುಗಳು ಕಾಣಿಸಿಕೊಂಡು ಒಂದರಿಂದ ಒಂದೂವರೆ ಕೋಟಿ ವರ್ಷಗಳಲ್ಲಿ ಕೆಲವು ಆಕಾಶಕಾಯಗಳು ತಮ್ಮ ಪಥವನ್ನ ಜಾಡನ್ನು ತಪ್ಪಿ ಹೋಗ್ತಕ್ಕಂಥದ್ದು ಅಥವಾ ಈ ಕಾಯಗಳು ಒಂದನ್ನ ಇನ್ನೊಂದು ಘಟಿಸ್ತಕ್ಕಂಥ ಸಾಧ್ಯತೆಗಳಿದಾವೆ ಅಂತ ಗೊತ್ತಾಗಿದೆ. ಆದ್ರಿಂದ ವಿಶ್ವವೇ ಒಂದು ಗೋಜಲು ಗೋಜಲಿನ ವ್ಯವಸ್ಥೆ ಆಗಿರೋದ್ರಿಂದ ಹಿಂದಿನ ಭೂತವನ್ನಾಗ್ಲಿ ಮುಂದಿನ ಭವಿಷ್ಯವನ್ನಾಗ್ಲಿ ತಿಳಿಯೋದಕ್ಕೆ ಆಗದು. ಇದು ಕ್ವಾಂಟಮ್ ಮಟ್ಟದ ವೆರ್ನರ್ ಹೈಸನ್ಬರ್ಗರ್ ತಿಳಿಸಿರ್ತಕ್ಕಂಥ ಅನಿಶ್ಚಿತತೆ ಅಂತ ಬೇರೆಯಾದ್ದು. ಏಕೆಂದ್ರೆ ವೆರ್ನರ್ ಹೈಸನ್ಬರ್ಗರ್ ತಿಳಿಸಿರ್ತಕ್ಕಂಥ ಅನಿಶ್ಚಿತತೆ ಮೂಲ ಕ್ವಾಂಟಮ್ ಮಟ್ಟದಲ್ಲಿದ್ದು ಸ್ಥೂಲ ಮಟ್ಟಕ್ಕೆ ಬಂದಂತೆ ಅದು ಕಣ್ಮರೆಯಾಗ್ತದೆ. ಭೌತಿಕ ವ್ಯವಸ್ಥೆಗಳ ಗೋಜಿಲಿನ ಪತಂಗ ಪರಿಣಾಮವನ್ನು ಕೆಲವರು ಟೀಕಿಸಿ ವ್ಯಕ್ತಿ ಒಬ್ಬ ತನ್ನ ಜೀವನದಲ್ಲಿ ಎಂದೋ ತೆಗೆದುಕೊಳ್ತಕ್ಕಂಥ ಲೆಕ್ಕಕ್ಕೆ ಬಾರದ ಒಂದು ತೀರ್ಮಾನ ಅಥವಾ ನಿರ್ಧಾರ ಮುಂದಿನ ದಿನಗಳಲ್ಲಿ ಆತನ ಬದುಕನ್ನೇ ಬದಲಿಸ್ತಕ್ಕಂಥ ಭಾರೀ ಪರಿಣಾಮವಾಗಿ ಬದಲಾಗ್ತೈತೆ ಅಂತ ಹೇಳ್ತಾರೆ. ಮನುಷ್ಯನ ಜೀವನದ ಘಟನೆಗಳಲ್ಲಿ ಹೆಚ್ಚಿನವು ವ್ಯಕ್ತಿಗತವೂ ಭಾವುಕವೂ ಆಗಿದ್ದು ಅವು ಯಾವುದೇ ಭೌತ ವ್ಯವಸ್ಥೆಯ ವಿವರಣೆಗೆ ಭಾಗಗಳು ಆಗಿರೋದಿಲ್ಲ, ಅವು ಭೌತ ವಿವರಣೆಗೆ ತಕ್ಕೋದಿಲ್ಲ. ಇದನ್ನ ನಾವು ತಿಳಿದಿದ್ದೇ ಆದ್ರೆ ಈ ಹೋಲಿಕೆ ತಪ್ಪು ಅನ್ನೋದು ನಮಗೆ ಗೊತ್ತಾಗುತ್ತೆ. ಮುಂದಿನ ದಿನಗಳ ವಿಡಿಯೋದಲ್ಲಿ ನಾವು ವಿಜ್ಞಾನದಲ್ಲಿ ಗೋಜಲು ಅಥವಾ ಕಾವೋಸ್ ಹೇಗೆ ವಿಶ್ವದ ಅನನ್ಯ ಲಕ್ಷಣ ಆಗಿದೆ, ಹೇಗೆ ಅದು ಪ್ರಭಾವ ಬೀರುತ್ತೆ ಅಂತ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.